ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಇಪ್ಪತ್ ನಲವತ್ತ ಮೂರು. ಧ್ರುವ ನಿಂತ್ಕೋ. ಗಂಭೀರವಾದ ಧ್ವನಿಗೆ ಮೆಟ್ಟಲತ್ತುತ್ತಿದ್ದವನು ಹಾಗೆ ನಿಂತನು. ಅವನು ಮನೆಗೆ ಬಂದ ಒಂದು ವಾರವೇ ಆಗಿತ್ತು. ಇಂದು ಮನೆಗೆ ಬಂದ ಮಗನ ಜೊತೆ ಮಾತನಾಡಬೇಕು ಎಂದು ಅವನನ್ನು ಕೂಗಿ ಕರೆದಿದ್ದರು ರಾಜಶೇಖರ್. ತಂದೆಯ ಮಾತು ಕೇಳಿ ಹಿಂತಿರುಗಿ ಬಂದವನು ಹೇಳಿ ಡ್ಯಾಡ್ ಎಂದು ಸೋಫಾ ಮೇಲೆ ಕುಳಿತನು. ಇತ್ತೀಚೆಗೆ ಮನೆಗೆ ಬರುವುದನ್ನು ಯಾಕೆ ಕಡಿಮೆ ಮಾಡಿದ್ದೀಯಾ ಎಂದು ಅದೇ ಗಂಭೀರತೆಯಲ್ಲಿ ಕೇಳಿದರು. ಮನೆಗೆ ಬಂದು ಏನು ಮಾಡಲಿ ಹೇಳಿ ಡ್ಯಾಡ್, ನೀವು ಯಾವಾಗಲೂ ಪಾರ್ಟಿ, ಮೀಟಿಂಗ್, ಅದು ಇದು ಎಂದು ಹೊರಗೆ ಇರುತ್ತೀರಾ. ಇಲ್ಲಿಗೆ ಬಂದರೂ ಕೂಡ ಒಬ್ಬನೇ ಇರಬೇಕು, ಅದಕ್ಕೆ ಫಾರ್ಮ್ ಹೌಸಿನಲ್ಲಿಯೇ ಉಳಿದುಕೊಳ್ಳುವುದು ನಾನು ಎಂದನು. ಅಲ್ಲಿ ಒಬ್ಬನೇ ಇರುವುದಕ್ಕಿಂತ ಇಲ್ಲಿ ಇರುವುದೇ ಒಳ್ಳೆಯದಲ್ಲವ ಧ್ರುವ? ನಾನು ನಿನ್ನ ಮುಖ ನೋಡಿ ವಾರ ಆಗಿದೆ, ಇತ್ತೀಚೆಗೆ ತುಂಬಾ ಬದಲಾಗಿದ್ದೀಯಾ ನೀನು ಎಂದು ಹೇಳಿದ ತಂದೆಯ ಮಾತನ್ನು ಕೇಳಿದವನು ಕುಳಿತಲ್ಲಿಂದ ಎದ್ದು ನಿಂತು, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀರಾ ಡ್ಯಾಡ್? ಫಾರ್ಮ್ ಹೌಸನ್ನು ನೀವೇ ತಾನೇ ಕಟ್ಟಿಸಿರುವುದು, ನಾನು ಅಲ್ಲಿ ಇದ್ದರೆ ಏನು ತೊಂದರೆ ನಿಮಗೆ ಎಂದನು. ಮೊನ್ನೆ ಯಾವುದೋ ಹಳ್ಳಿ ಹುಡುಗಿಯನ್ನು ಫಾರ್ಮ್ ಹೌಸಿಗೆ ಕರೆದುಕೊಂಡು ಹೋಗಿದ್ದೀಯಂತೆ, ಯಾಕೆ ಎಂದರು ಗಂಭೀರವಾಗಿ. ಕುಳಿತಲ್ಲಿಯೇ ತನ್ನ ಪಿ ಎ ಕಡೆಯಿಂದ ಧ್ರುವನ ಪ್ರತಿಯೊಂದು ನಡೆಯನ್ನು ತಿಳಿದುಕೊಳ್ಳುತ್ತಾರೆ. ಅವಳು ನನ್ನ ಫ್ರೆಂಡ್ ಡ್ಯಾಡ್, ಅವಳು ಇರುವುದು ಪಿ ಜಿಯಲ್ಲಿ. ಅವತ್ತು ಅವಳಿಗೆ ಹುಷಾರಿರಲಿಲ್ಲ, ಅಲ್ಲಿ ಯಾರು ನೋಡಿಕೊಳ್ಳುತ್ತಾರೆ ಹೇಳಿ? ಅದಕ್ಕೆ ನಾನು ಅವಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಆಮೇಲೆ ಪಿ ಜಿಗೆ ಹೋಗಿ ಬಿಟ್ಟು ಬಂದೆ. ಯಾಕೆ ನನ್ನ ಮೇಲೆ ಅನುಮಾನನಾ ನಿಮಗೆ ಎಂದನು. ಅನುಮಾನ ಇಲ್ಲ, ಆಶ್ಚರ್ಯ. ಎಂದಿಗೂ ಯಾವುದೇ ಹುಡುಗಿಯರ ಜೊತೆ ಮನೆಗೆ ಬರದವನು ಆ ಹಳ್ಳಿ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದೀಯಲ್ಲ ಅಂತ. ಅಲ್ಲದೆ ಇತ್ತೀಚೆಗೆ ಆ ಹಳ್ಳಿ ಹುಡುಗಿಯರ ಜೊತೆ ಹೆಚ್ಚು ಇರುತ್ತೀಯ ಎಂದು ನನಗೆ ತಿಳಿದಿದೆ ಧ್ರುವ. ನೀನೇನು, ನಿನ್ನ ಸ್ಟೇಟಸ್ ಏನು? ಯಾವತ್ತಿಗೂ ಸ್ನೇಹ ನಮ್ಮ ಅಂತಸ್ತಿಗೆ ತಕ್ಕನಾಗಿರುವವರ ಜೊತೆ ಇರಬೇಕು, ನಮ್ಮ ಮನೆಯ ಕೆಲಸದವರಿಗಿಂತ ಕಡೆಯಾದವರ ಜೊತೆಯಲ್ಲ ಎಂದರು. ಅದೇಕೋ ತಂದೆಯ ಆ ಮಾತನ್ನು ಸಹಿಸಲು ಸಾಧ್ಯವಾಗಲಿಲ್ಲ ಅವನಿಗೆ. ಡ್ಯಾಡ್, ಸ್ಟೇಟಸ್ ನೋಡಿ ಸ್ನೇಹ ಮಾಡುವುದು ನಿಮ್ಮಂಥವರಿಗೆ ಸರಿ, ನಾನು ಮನಸ್ಸು ನೋಡಿ ಸ್ನೇಹ ಮಾಡುವವನು. ಅವನ ಮಾತಿನಲ್ಲಿ ತಂದೆಯ ತಂದೆಯೆಡೆಗಿನ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಧ್ರುವ, ಮಾತಿಗೆ ಮಾತು ಕೊಡಬೇಡ. ಮುಂದಿನ ಬಾರಿ ನಿನ್ನನ್ನು ವಿಧಾನಸಭಾ ಎಲೆಕ್ಷನ್ಗೆ ನಿಲ್ಲಿಸಬೇಕು ಎಂದು ನಾನು ಎಲ್ಲ ತಯಾರಿಯನ್ನು ಮಾಡುತ್ತಿದ್ದರೆ ನೀನು ಆ ಹಳ್ಳಿ ಹುಡುಗಿಯರ ಜೊತೆ ತಿರುಗುತ್ತಿದ್ದೀಯಾ? ನೀನು ಚಿಟಿಕೆ ಹೊಡೆದರೆ ಸಾಕು, ಶ್ರೀಮಂತರ ಮನೆಯ ಹೆಣ್ಣು ಮಕ್ಕಳು ನಿನ್ನ ಹಿಂದೆ ಸಾಲು ಸಾಲು ನಿಲ್ಲುತ್ತಾರೆ. ಅಂಥದ್ರಲ್ಲಿ ಆ ಬಿಕಾರಿಗಳ ಜೊತೆ ಎಂಥ ಸ್ನೇಹ ನಿನ್ನದು? ಈ ಬಾರಿ ಕೂಗಿದಂತೆ ಹೇಳಿದರು. ಆಗಲೇ ತನ್ನ ಮಾತಿಗೆ ಮಾತು ಕೊಡುತ್ತಿರುವ ಮಗನ ಮೇಲೆ ಅಸಾಧ್ಯ ಕೋಪ ಬಂದಿದೆ ರಾಜಶೇಖರ್ ಅವರಿಗೆ.
ಡ್ಯಾಡ್, ಏನ್ ಹೇಳ್ತಿದ್ದೀರಾ? ಎಲೆಕ್ಷನ್? ನಾನು ನಿಮಗೆ ಆಗಲೇ ಹೇಳಿದ್ದೇನೆ, ನನಗೂ ಎಲೆಕ್ಷನ್ಗೂ ದೂರ. ನನಗೆ ರಾಜಕೀಯ ಇಷ್ಟ ಇಲ್ಲ. ನೀವು ಬಲವಂತ ಮಾಡಿದರೂ ಅಷ್ಟೇ, ನಾನಂತೂ ನಿಮ್ಮ ಕೊಳಕು ರಾಜಕೀಯಕ್ಕೆ ಇಳಿಯುವುದಿಲ್ಲ. ಹಾಗೆ ಚಿಟಿಕೆ ಹೊಡೆದರೆ ನನ್ನ ಹಿಂದೆ ಸಾಲು ಸಾಲು ಹುಡುಗಿಯರು ನಿಲ್ಲುತ್ತಾರೆ ಎಂದಿರಲ್ಲ, ಅವರು ಯಾರು ನನ್ನ ಮನಸ್ಸನ್ನು ನೋಡಿ ಬರುವುದಿಲ್ಲ. ನನ್ನ ಹಿಂದೆ ಇರುವ ಹಣ ಆಸ್ತಿಯನ್ನು ನೋಡಿ ಬರುತ್ತಾರೆ ಅಷ್ಟೇ. ನನಗೆ ಅಂಥವರ ಒಡನಾಟ ಬೇಕಾಗಿಲ್ಲ. ಈಗಾಗಲೇ ನಿಮಗೆ ಇದನ್ನೆಲ್ಲ ಹೇಳಿರುವುದು ಯಾರು ಎಂದು ನನಗೆ ಚೆನ್ನಾಗಿ ಗೊತ್ತು. ಅವನ ಹಾಗೆ ಪ್ರತಿದಿನ ಒಂದೊಂದು ಹುಡುಗಿಯ ಜೊತೆ ಸುತ್ತುವುದಿಲ್ಲ ನಾನು. ಮಗ ಹೇಗಾದರೂ ಹಾಳಾಗಿ ಹೋಗಲಿ, ಆದರೆ ತನ್ನ ಸ್ಟೇಟಸ್ಗೆ ತಕ್ಕನಾದ ಹುಡುಗಿಯ ಜೊತೆ ತಿರುಗಬೇಕು ಎನ್ನುವುದು ನಿಮ್ಮಂಥ ತಂದೆಯಂದಿರ ಯೋಚನೆ ಎನ್ನುವುದು ನನಗೂ ಗೊತ್ತು. ಆದರೆ ನನ್ನಿಂದ ಹಾಗೆ ಇರಲು ಆಗುವುದಿಲ್ಲ. ಅವರಿಬ್ಬರೂ ನನ್ನ ಫ್ರೆಂಡ್ಸ್. ನಾನು ಅವರ ಜೊತೆ ಹೆಚ್ಚು ಇರುವುದು ಅದನ್ನು ಯಾರಿಂದಲೂ ತಡೆಯೋಕೆ ಆಗಲ್ಲ ಎಂದು ಕೋಪದಲ್ಲಿ ಹೇಳಿದವನು ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಬಿರುಸಾಗಿ ಹೋಗಿದ್ದನು. ಮಗನ ಬದಲಾದ ಮಾತುಗಳು ಕೇಳಿ ಮುಷ್ಟಿ ಬಿಗಿಹಿಡಿದರು ರಾಜಶೇಖರ್. ಮನೆಗೆ ಬಂದ ಆದಿ ಧೃತಿಯ ನೋಟ್ಸನ್ನು ಟಿಫಾಯ್ ಮೇಲೆ ಇರಿಸಿ ತನ್ನ ಹೈಯರ್ ಆಫೀಸರ್ ಜೊತೆ ಹೊರಗೆ ಕರೆಯಲ್ಲಿ ಮಾತನಾಡುತ್ತಿದ್ದನು. ಅಲ್ಲಿಗೆ ಬಂದು ಕುಳಿತ ದತ್ತಾತ್ರೇಯ ಅವರು ಟಿಫಾಯ್ ಮೇಲೆ ಇರಿಸಿದ ನೋಟ್ಸ್ ತೆಗೆದು ನೋಡಿದವರಿಗೆ ಅದರಲ್ಲಿದ್ದ ಧೃತಿಯ ಹೆಸರು ನೋಡಿ ಕಣ್ಣರಳಿಸಿದರು. ಹೊರಗೆ ಮಾತನಾಡಿಕೊಂಡು ಒಳಗೆ ಬಂದು ತನ್ನ ಮಾವನ ಪಕ್ಕ ಕುಳಿತುಕೊಳ್ಳುತ್ತಿದ್ದ ಹಾಗೆ, ಆದಿ, ಇದು ನಮ್ಮ ಧೃತಿಯ ನೋಟ್ಸಾ ಎಂದು ಕೇಳಿದರು. ಅವರು ನಮ್ಮ ಧೃತಿ ಎಂದಿದ್ದನ್ನು ಕೇಳಿದವನು ಮುಗುಳು ನಕ್ಕು, ಹೌದು ಮಾವ, ನಿಮ್ಮ ಧೃತಿಯ ನೋಟ್ಸ್ ಅದು ಎಂದನು. ಹಾಗಾದ್ರೆ ನೀನು ಅವಳ ಜೊತೆ ಮಾತನಾಡಿದೆಯಾ? ಇಲ್ಲ ಮಾವ, ಮಾತನಾಡಲು ಅವಕಾಶ ಸಿಗಲಿಲ್ಲ, ಅವಳ ಫ್ರೆಂಡ್ಸ್ ಜೊತೆ ಇದ್ದಳು ಎಂದರೆ, ನೀನು ಅವಳಿಗೆ ದುಡ್ಡು ಕೊಟ್ಟಿದ್ದು ಬೇಜಾರಾಗಿದೆ ಆದಿ, ಅವಳ ಬಳಿ ಮಾತನಾಡಬೇಕಿತ್ತು ನೀನು ಎಂದರು ಬೇಸರದಲ್ಲಿ. ಹಾ ಮಾವ, ನಾಳೆ ಸಾಧ್ಯ ಆದ್ರೆ ಮಾತಾಡ್ತೀನಿ ಎಂದವನು ಮತ್ತೆ ಮುಂದುವರೆದು, ಮಾವ, ಧೃತಿ ಬೆಳಗ್ಗೆ ನನ್ನನ್ನು ನೋಡುತ್ತಿರುವುದನ್ನು ನೋಡಿ ಎಲ್ಲಿ ಎಲ್ಲರೆದುರಿಗೂ ಸತ್ಯ ಹೇಳುತ್ತಾಳೋ ಎಂದು ಯೋಚಿಸಿದೆ. ಸದ್ಯ ಹಾಗೆ ಮಾಡಲಿಲ್ಲ ಅವಳು ಎಂದನು. ಹ್ಞೂ ಆದಿ, ನೀನು ಅವಳ ಕ್ಲಾಸಿನಿಂದ ಹೊರ ಹೋಗುತ್ತಿದ್ದ ಹಾಗೆ ನನಗೆ ಕಾಲ್ ಮಾಡಿದಳು. ನಾನು ಎಲ್ಲವನ್ನೂ ಹೇಳಿ ಯಾರಿಗೂ ಹೇಳಬೇಡ ಎಂದು ಹೇಳಿದೆ. ಏನು ಯೋಚಿಸಬೇಡ, ಅವಳು ಹಾಗೆಲ್ಲ ಯಾರಿಗೂ ಹೇಳುವುದಿಲ್ಲ ಎಂದರು. ಹ್ಞೂ ಮಾವ, ನನಗೂ ಅದೇ ಸಮಾಧಾನ ಎನ್ನುತ್ತಾ ಧೃತಿಯ ನೋಟ್ಸ್ ಹಿಡಿದು ತನ್ನ ಕೋಣೆಗೆ ಹೋಗಿದ್ದನು. ಮಲಗಿದ್ದ ಧೃತಿಗೆ ಯಾರೋ ಹುಡುಗಿಯರು ಜೋರು ಜೋರು ಧ್ವನಿಯಲ್ಲಿ ಮಾತನಾಡುತ್ತಿರುವುದು ಕೇಳಿಸಿತು. ಇಷ್ಟು ಹೊತ್ತಿನಲ್ಲಿ ಯಾರು ಇಷ್ಟು ಜೋರಾಗಿ ಮಾತನಾಡುತ್ತಿದ್ದಾರೆ ಎಂದು ಎದ್ದು ಹೊರಗೆ ಬಂದು ಶಬ್ದ ಬಂದ ಕಡೆ ಹೆಜ್ಜೆ ಹಾಕಿದಳು. ಹಾಗೆ ಬಂದವಳು ಬಂದು ನಿಂತದ್ದು ಒಂದ್ ಹಿಂದೊಮ್ಮೆ ನೋಡಿದ ಒಂದು ಖಾಲಿ ಕೋಣೆಯ ಬಳಿ. ಅಲ್ಲಿ ಹುಡುಗಿಯರು ಜೋರು ಜೋರಾಗಿ ಮಾತನಾಡುತ್ತಿರುವುದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಆದರೆ ಅವರು ಏನು ಮಾತನಾಡುತ್ತಿದ್ದಾರೆ ಎನ್ನುವುದು ಅವಳಿಗೆ ಅರ್ಥವಾಗಲಿಲ್ಲ. ನಿಧಾನವಾಗಿ ಬಾಗಿಲು ದೂಡಿ ನೋಡುತ್ತಿದ್ದ ಹಾಗೆ ಆಶ್ಚರ್ಯದಲ್ಲಿ ಹಾಗೆ ತಟಸ್ಥವಾಗಿ ನಿಂತು ಬಿಟ್ಟಳು. ನಾಲ್ಕು ಜನ ಹುಡುಗಿಯರು ಕೈಯಲ್ಲಿ ಸಿಗರೇಟು ತುಂಡುಗಳನ್ನು ಹಿಡಿದು ಮಧ್ಯದಲ್ಲಿ ಮದ್ಯದ ಬಾಟಲಿಗಳನ್ನು ಇರಿಸಿ ಅವರು ನಾಲ್ವರು ಸುತ್ತಲೂ ಕುಳಿತು ಒಂದು ಕೈಯಲ್ಲಿ ಮದ್ಯವನ್ನು ಹಿಡಿದಿದ್ದರೆ ಇನ್ನೊಂದು ಕೈಯಲ್ಲಿ ಸಿಗರೇಟನ್ನು ಹಿಡಿದು ಸೇದುತ್ತಾ ಜೋರು ಜೋರು ಮಾತನಾಡುತ್ತಿದ್ದರು. ಈ ಪಿಜಿಯಲ್ಲಿ ಏನು ನಡೆಯುತ್ತಿದೆ? ಇವರೆಲ್ಲ ನಿಜವಾಗಿಯೂ ವಿದ್ಯಾರ್ಥಿಗಳಾ?
ಹೆಣ್ಣು ಮಕ್ಕಳ ಕೈಯಲ್ಲಿ ಸಿಗರೇಟ್, ಡ್ರಿಂಕ್ಸ್, ಅಯ್ಯೋ ರಾಮ, ಈ ವಿಷಯ ಕಮಲಾಕ್ಷಿ ಮೇಡಂಗೆ ಗೊತ್ತಿಲ್ವಾ ಎಂದು ತನಗೆ ತಾನೇ ಹೇಳಿಕೊಂಡವಳು ಅವರಿಗೆ ತಿಳಿಯದ ಹಾಗೆ ನಿಧಾನವಾಗಿ ಬಾಗಿಲು ಹಾಕಿಕೊಂಡು ಹೊರಗಿನಿಂದ ಚಿಲಕ ಹಾಕಿ ನೇರವಾಗಿ ಬಂದಿದ್ದು ಪಿಜಿ ಓನರ್ ಬಳಿ. ಪಿಜಿಯ ಓನರ್ ಕಮಲಾಕ್ಷಿ ಇನ್ನೂ ಮಲಗಿರಲಿಲ್ಲ. ಹೇಗೆ ತಾನೇ ಮಲಗುತ್ತಾರೆ? ಅವರ ಅವ್ಯವಹಾರಗಳು ನಡೆಯುವುದೇ ಕಡುಕತ್ತಲೆಯಲ್ಲಿ. ಧೃತಿ ಬರುವುದನ್ನು ನೋಡಿ ಆಶ್ಚರ್ಯವಾಗಿ ನಿಂತವಳು, ಧೃತಿ, ಇಷ್ಟೊತ್ತಿನಲ್ಲಿ ಯಾಕೆ ಇಲ್ಲಿಗೆ ಬರುತ್ತಿದ್ದೀಯಾ ಎಂದಳು. ಮೇಡಮ್, ಒಂದು ನಿಮಿಷ ನನ್ನ ಜೊತೆ ಬನ್ನಿ ಎಂದರೆ, ಯಾಕೆ ಎಂದಳು ಆಶ್ಚರ್ಯದಲ್ಲಿ. ಈಗ ಹೇಳುವಷ್ಟು ಟೈಮ್ ಇಲ್ಲ, ನನ್ನ ಜೊತೆ ಬನ್ನಿ ಮೇಡಮ್ ಎಂದು ಬಲವಂತದಿಂದ ಕಮಲಾಕ್ಷಿಯನ್ನು ತನ್ನ ಜೊತೆ ಕರೆದುಕೊಂಡು ಅದೇ ಕೋಣೆಯ ಬಳಿಗೆ ಬಂದು ಚಿಲಕ ತೆಗೀರಿ ಮೇಡಮ್ ಎಂದು ಗಂಭೀರವಾಗಿ ಹೇಳಿದಳು. ಧೃತಿ ಯಾಕೆ ಹೀಗೆ ಹೇಳುತ್ತಿದ್ದಾಳೆ ಎಂದು ಅರ್ಥವಾಗದೆ ಅನುಮಾನದಲ್ಲಿಯೇ ಚಿಲಕ ತೆಗೆದ ಕಮಲಾಕ್ಷಿಗೂ ಕೂಡ ಅಲ್ಲಿನ ದೃಶ್ಯವನ್ನು ನೋಡಿ ಆಗಲೇ ಭಯ ಆವರಿಸಿತು. ಅಲ್ಲಿದ್ದಂತಹ ನಾಲ್ವರು ಹುಡುಗಿಯರು ಬೇರೆ ಯಾರೂ ಅಲ್ಲ, ಅಂದು ಧೃತಿ ಕೈಗೆ ಸಿಕ್ಕಿದಂತಹ ಇಬ್ಬರು ಹುಡುಗಿಯರು ಅಲ್ಲಿದ್ದರು. ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಓದುತ್ತೇವೆ ಎಂದು ಹೇಳಿಕೊಂಡಂತಹ ಹುಡುಗಿಯರು ಅವರು. ಪ್ರತಿದಿನ ಅಲ್ಲದಿದ್ದರೂ ವಾರಕ್ಕೆ ಮೂರು ದಿನವಾದರೂ ಹೀಗೆ ಪಿಜಿಯಲ್ಲಿ ಮದ್ಯಪಾನ ಮಾಡಿ ಸಿಗರೇಟ್ ಸೇದುತ್ತಾರೆ. ಕೆಲವೊಮ್ಮೆ ಅವರ ಕೋಣೆಯಲ್ಲಿಯೇ ಈ ಕೆಲಸ ಮಾಡಿದರೆ, ಇನ್ನೂ ಕೆಲವೊಮ್ಮೆ ಈ ಖಾಲಿ ಕೋಣೆಯಲ್ಲಿ ಅವರ ಕೆಲಸ ಸಾಗುತ್ತದೆ. ಈ ವಿಷಯ ಮೊದಲೇ ಕಮಲಾಕ್ಷಿಗೂ ಕೂಡ ಗೊತ್ತು. ಇದೆಲ್ಲವನ್ನು ನೀವು ಹೊರಗೆ ಇಟ್ಟುಕೊಳ್ಳಿ, ಪಿಜಿಯಲ್ಲಿ ಬೇಡ ಎಂದು ಕಮಲಾಕ್ಷಿ ಹೇಳಿದರೆ, ಈಗ ನಾವು ಈ ಕೆಲಸ ಮಾಡಲು ಬಿಡಲಿಲ್ಲ ಎಂದರೆ ನೀವು ಹೇಳಿದ ಕೆಲಸ ನಾವು ಮಾಡುವುದಿಲ್ಲ ಎಂದು ಕಮಲಾಕ್ಷಿಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದರು ಹುಡುಗಿಯರು. ಹಾಗಾಗಿ ಕಮಲಾಕ್ಷಿ ಕೂಡ ವಾರಕ್ಕೆ ಮೂರು ದಿನ ಮಾತ್ರ ಎಂದು ಪರ್ಮಿಷನ್ ಕೊಟ್ಟಿದ್ದಳು. ಈ ವಿಷಯ ಗೊತ್ತಿಲ್ಲದ ಪೆದ್ದು ಧೃತಿ ಹೋಗಿ ಕಮಲಾಕ್ಷಿಯನ್ನೇ ಅಲ್ಲಿಗೆ ಕರೆದುಕೊಂಡು ತಂದಿದ್ದಳು. ಈಗ ಮಾತನಾಡಲಿಲ್ಲ ಎಂದರೆ ಧೃತಿ ಸುಮ್ಮನಿರುವುದಿಲ್ಲ ಎಂದು ಯೋಚಿಸಿದವಳು, ನೀವು ಈ ರೀತಿಯೆಲ್ಲ ಮಾಡಿದರೆ ಪಿಜಿಯಿಂದ ನಿಮ್ಮನ್ನ ಕಳಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದರೂ ಸಹ ಇಂತಹ ಕೆಲಸವನ್ನು ಮಾಡುತ್ತಿದ್ದೀರಾ, ನಿಮಗೆ ಎಷ್ಟು ಧೈರ್ಯ? ಇವತ್ತು ಧೃತಿ ನೋಡಿದ್ದರಿಂದ ನನಗೆ ವಿಷಯ ತಿಳಿಯಿತು, ಇಲ್ಲದಿದ್ದರೆ ನನಗೆ ಈ ವಿಷಯವೇ ತಿಳಿಯುತ್ತಿರಲಿಲ್ಲ ಎಂದವಳು ಕೋಪದಲ್ಲಿ ಹೇಳಿದಂತೆ ನಟಿಸುತ್ತಾ ಅವರ ಮುಂದೆ ಇರಿಸಿದ ಚಿಪ್ಸ್ ಪ್ಯಾಕೆಟ್ಗಳು, ಮದ್ಯದ ಬಾಟಲ್ಗಳು ಎಲ್ಲವನ್ನು ಚೆಲ್ಲಾಪಿಲ್ಲಿ ಮಾಡಿದಳು. ಆ ನಾಲ್ವರು ಹುಡುಗಿಯರು ಕೂಡ ಹೆದರಿ ಮೇಲೆದ್ದು ನಿಂತು, ಕ್ಷಮಿಸಿ ಮೇಡಮ್, ಇನ್ನೊಮ್ಮೆ ಹೀಗೆ ಮಾಡುವುದಿಲ್ಲ ಎಂದಳು. ಒಬ್ಬ ಹುಡುಗಿ, ಇನ್ನೊಮ್ಮೆ ನೀವು ಹೀಗೆ ಮಾಡಿದರೆ ಹಿಂದು ಮುಂದು ಯೋಚಿಸದೆ ನಿಮ್ಮನ್ನು ಹೊರಗೆ ಹಾಕುತ್ತೇನೆ ಎಂದು ಹೇಳಿದವಳನ್ನು ನೋಡಿದ ಧೃತಿ, ಇದೇನು ಮೇಡಮ್ ಹೀಗೆ ಹೇಳಿಬಿಡುತ್ತಿದ್ದೀರಾ? ಇವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿ, ಇಂಥವರು ಪಿಜಿಯಲ್ಲಿ ಇರುವುದರಿಂದ ನಮ್ಮಂಥವರಿಗೆ ಎಷ್ಟು ತೊಂದರೆಯಾಗುತ್ತದೆ ಎಂದು ನೀವು ಯೋಚಿಸಿದ್ದೀರಾ? ಹಾಸ್ಟೆಲ್ಗಳಲ್ಲಿ, ಪಿಜಿಗಳಲ್ಲಿ ಈ ರೀತಿಯ ಹೆಣ್ಣು ಮಕ್ಕಳು ಇರುವುದರಿಂದಲೇ ಒಳ್ಳೆಯ ಹೆಣ್ಣು ಮಕ್ಕಳು ಕೂಡ ಹಾಳಾಗುತ್ತಿದ್ದಾರೆ. ಅಲ್ಲದೆ ಇಂಥವರಿಂದ ಒಳ್ಳೆಯ ಹೆಣ್ಣು ಮಕ್ಕಳಿಗೂ ಕೂಡ ಕೆಟ್ಟ ಹೆಸರು ಬರುತ್ತದೆ. ಈಗಲೇ ಇವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿ ಎಂದು ಧೃತಿ ಜೋರಿನಿಂದ ಹೇಳುತ್ತಿದ್ದ ಹಾಗೆ, ಪ್ಲೀಸ್ ಬೇಡ ಮೇಡಮ್, ಇನ್ಮುಂದೆ ನಾವು ಹೀಗೆಲ್ಲ ಮಾಡುವುದಿಲ್ಲ ಎಂದು ವಿನಂತಿಸಿಕೊಳ್ಳುವಂತೆ ಹೇಳಿದ್ದರು ಆ ನಾಲ್ವರು ಹುಡುಗಿಯರು.
ನೋಡಮ್ಮ ಧೃತಿ, ಅವರು ಅಷ್ಟು ಕೇಳಿಕೊಂಡ ಮೇಲೆ ನಾವು ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಲಾಗುವುದಿಲ್ಲ. ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿಕೊಳ್ಳಲು ಒಂದು ಅವಕಾಶ ಕೊಡಬೇಕು. ಇನ್ಮುಂದೆ ಅವರು ಹಾಗೆ ಮಾಡದ ಹಾಗೆ ನಾನೇ ನೋಡಿಕೊಳ್ಳುತ್ತೇನೆ, ನೀನು ಹೋಗಿ ಮಲಗು ಎಂದು ಹೇಳಿದವಳು ಅಲ್ಲಿ ನಿಲ್ಲದೆ ಹೊರಬಂದು ಬಿಟ್ಟಿದ್ದಳು. ಅಲ್ಲಿಯೇ ಇದ್ದರೆ ಧೃತಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗದಂತಹ ಸಂದಿಗ್ಧ ಪರಿಸ್ಥಿತಿ ಬಂದು ಒದಗುವುದು ಎಂದು ಚೆನ್ನಾಗಿ ಅರಿತಿದ್ದಾಳೆ ಕಮಲಾಕ್ಷಿ. ಕಮಲಾಕ್ಷಿಯ ಹೊರಬಂದ ಮೇಲೆ ತಾನು ಏನೇ ಮಾತನಾಡಿದರೂ ವ್ಯರ್ಥ ಎಂದು ಯೋಚಿಸಿದವಳು ಕೋಪದಲ್ಲಿಯೇ ಆ ನಾಲ್ವರು ಹುಡುಗಿಯರ ಕಡೆ ಒಂದ್ ನೋಡಿ ಅಲ್ಲಿಂದ ಹೊರಬಂದಿದ್ದಳು. ಇಲ್ಲ, ಈ ಪಿಜಿ ಯಾಕೋ ನಮಗೆ ಸರಿ ಬರುತ್ತಿಲ್ಲ, ಇದೊಂದು ನಿಗೂಢದ ರೀತಿ ಎನಿಸುತ್ತದೆ. ಮೊದಲು ನಾನು ಮಂಗಳ ಈ ಪಿಜಿಯನ್ನು ಬದಲಾಯಿಸಬೇಕು ಎಂದು ಯೋಚಿಸಿಯೇ ಮಲಗಿದ್ದಳು ಧೃತಿ. ಆಗಲೇ ಆದಿ ಕಾಲೇಜ್ಗೆ ಲೆಕ್ಚರರ್ಸ್ ಆಗಿ ಹೋಗಲು ಶುರು ಮಾಡಿ ಒಂದು ವಾರ ಕಳೆದಿತ್ತು. ಆ ಕಾಲೇಜಿನ ಕೆಲವು ಹುಡುಗಿಯರಂತೂ ಆದಿಯನ್ನು ಒಂದು ನಿಮಿಷ ಸ್ಟಾಫ್ ರೂಮಿನಲ್ಲಿ ಒಬ್ಬಂಟಿಯಾಗಿ ಕುಳಿತುಕೊಳ್ಳಲು ಬಿಡುತ್ತಿರಲಿಲ್ಲ. ನನಗೆ ಆ ಡೌಟ್ ಇದೆ, ನನಗೆ ಈ ಡೌಟ್ ಇದೆ ಎಂದು ಬೇಕೆಂದೇ ಅವನ ಬಳಿ ಸಾಲು ನಿಲ್ಲುತ್ತಿದ್ದರು. ಇದನ್ನೆಲ್ಲ ನೋಡುತ್ತಿದ್ದ ಧೃತಿಗೆ ಅವಳಿಗೆ ಅರಿಯದಂತಹ ಅಸೂಯೆ ಅವಳಲ್ಲಿ ಮೂಡುತ್ತಿತ್ತು. ಅಂದು ಮಂಗಳ ಮುಟ್ಟಾಗಿದ್ದರಿಂದ ಹೊಟ್ಟೆ ನೋವು ಎಂದು ಕಾಲೇಜಿಗೆ ಬರದೆ ಪಿಜಿಯಲ್ಲೇ ಉಳಿದಿದ್ದಳು. ಕಾಲೇಜು ಮುಗಿಸಿಕೊಂಡು ಒಬ್ಬಳೇ ಬಸ್ ಸ್ಟ್ಯಾಂಡ್ಗೆ ರಸ್ತೆ ಬದಿ ನಡೆದು ಹೋಗುತ್ತಿದ್ದಳು. ಒಬ್ಬಳೇ ನಡೆದು ಹೋಗುತ್ತಿರುವುದನ್ನು ನೋಡಿದ ಆದಿ ಅವಳ ಬಳಿ ಬೈಕ್ ನಿಲ್ಲಿಸಿ ಕೆಳಗೆ ಇಳಿದನು. ಅವನು ಹೆಲ್ಮೆಟ್ ಹಾಕಿದ್ದರೂ ಸಹ ಬೈಕ್ ನೋಡಿ ಅದು ಯಾರು ಎಂದು ತಿಳಿದು ಹೋಗಿತ್ತು ಧೃತಿಗೆ. ಎಷ್ಟೇ ಆದರೂ ಅವರ ಮನೆಯಲ್ಲಿ ಒಂದು ವಾರ ಆ ಬೈಕ್ ನೋಡಿದ್ದಾಳೆ, ಹಾಗಾಗಿ ಅದು ಯಾರು ಎಂದು ಸುಲಭವಾಗಿ ಕಂಡುಹಿಡಿದಳು. ಬೈಕಿನಿಂದ ಇಳಿದವನು ಹಾಕಿದ್ದ ಹೆಲ್ಮೆಟ್ ತೆಗೆದು ಬೈಕ್ ಮೇಲೆ ಇರಿಸಿ, ಧೃತಿ ಒಂದು ನಿಮಿಷ ನಿಲ್ಲು, ನಿನ್ನ ಜೊತೆ ಮಾತನಾಡಬೇಕು ಎನ್ನುತ್ತಿದ್ದ ಹಾಗೆ ಇವಳ ಎದೆಯಲ್ಲಿ ಭಯ ಶುರುವಾಯಿತು.